24 ಆಗಸ್ಟ್ ತಿಂಗಳಲ್ಲಿ ತಿಲಕ್ವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. Crime number 94/2024 under ಇದು NDPS act ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಐದು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ ಮತ್ತು 50 ಗ್ರಾಮ್ಸ್ ಹೆರೋಯಿನ್ ಅದನ್ನು ನಾವು ಸೀಸ್ ಮಾಡಿದ್ವಿ. ಇದರಲ್ಲಿ ನಮಗೆ ಗುಪ್ತದಿಂದ ಮಾಹಿತಿ ಬಂದಿದೆ, ಆ ಜಾಗದಲ್ಲಿ ಸ್ವಲ್ಪ ಈ ಥರ ಬಿಸ್ನೆಸ್ ನಡೀತಾ ಇದೆ, ಯಾರೊಬ್ರು ಅಲ್ಲಿ ಸೇಲ್ ಮಾಡ್ತಾ ಇದ್ರೆ. ಆ ಮಾಹಿತಿ ಮೇಲೆ ಮತ್ತೆ ನಮ್ಮ ಪೊಲೀಸ್ ಆಫೀಸರ್ ಸ್ಪಾಟ್ಗೆ ಹೋಗಿ ಅವ್ರಿಗೆ ಮತ್ತೆ ರೇಡ್ ಮಾಡಿದರೆ ಆ್ಯಂಡ್ we have recovered ಈಗ ಅಷ್ಟು ಹೆರೋಯಿನ್.
ಈಗ ಎಲ್ಲಿಂದ ಬರ್ತಕ್ಕಂಥ ಸರ್?
ಅದು ನಮಗೆ ಮಾಹಿತಿ ಅವರು ಕೊಟ್ಟಿದ್ದಾರೆ. ಅದು ಹೊರಗಡೆಯಿಂದ ಬಂದಿದೆ ಮತ್ತು ಬೇರೆ ಕಡೆಯಿಂದ ಕೂಡ ಪರ್ಚೇಸ್ ಮಾಡಿದ್ದಾರೆ. ಈಗ ನಾವು ಆಲ್ರೆಡಿ ಒಂದು ಟೀಮ್ ಕೂಡ ಅದು ಕಳಿಸಿದ್ದೀವಿ. ಸೊ ಈಗ ಏನು ಟ್ರೇಸ್ ಆಗಿಲ್ಲ, ಅದು ಟ್ರೇಸ್ ಆಗಬೇಕು. ಯಾಕಂದರೆ ಈ ಥರ ಭಾಳ ಬರ್ತಾ ಇದೆ. ಮೊದಲು ಇದರಲ್ಲಿ ಬರೀ ಗಂಜಾ ಸ್ವಲ್ಪ ಜಾಸ್ತಿ ನಡೀತಾ ಇದೆ, ಈಗ ಮತ್ತೆ ಈ ಥರ ಬೇರೆ ಥರ ಡ್ರಗ್ಸ್ ಕೂಡ ಈಗ ಬರ್ತಾ ಇದೆ. ಸೊ ಆಲ್ರೆಡಿ ನಾನು ಕೂಡ ಎಲ್ಲರಿಗೆ, ಎಲ್ಲ ಆಫೀಸ್ಗೆ ನಾನು ಭಾಳ ಇನ್ಸ್ಟ್ರಕ್ಷನ್ಸ್ ನಾನು ಕೊಟ್ಟಿದ್ದೀನಿ. ಫಸ್ಟ್ ಈಗ ನಮ್ಮ priority is against drugs. So drugs drive ಕೂಡ ನಾವು ಶುರು ಮಾಡಿದ್ವಿ. ನಾವು ಕೂಡ ಇದು ಎಲ್ಲ ಡ್ರಗ್ ಟೆಸ್ಟಿಂಗ್ ಕಿಟ್ ನಾವು ಪರ್ಚೇಸ್ ಮಾಡ್ಕೊಂಡು DC ಜೊತೆಗೆ ಕೋಆರ್ಡಿನೇಟ್ ಮಾಡಿ, ಈಗ ಯಾವಾಗ ನಾವು ಯಾವುದು ಡ್ರಗ್ಸ್ ಸೀಸ್ ಮಾಡಿದರೆ ಅದು ಹಾಸ್ಪಿಟಲ್ದಲ್ಲಿ ನಾವು ಚೆಕಿಂಗ್ ಮಾಡಿಸ್ತೀವಿ. ಸೊ ಇದು ಎಲ್ಲ ಮೀಟಿಂಗ್ ಲೆವೆಲ್ದಲ್ಲಿ ಎಲ್ಲ ಆಗಿದೆ. ಮತ್ತು ಆಲ್ರೆಡಿ ಅದು ರೇಟ್ ಡ್ರೈವ್ ಕೂಡ ಈಗ ಶುರು ಮಾಡಿದ್ವಿ. ಈ ಜೊತೆಗೆ ಕೂಡ ಮೊನ್ನೆ ಮಾಲ್ಮರ್ಟಿದಲ್ಲಿ ಕೂಡ ಇದು ಗಾಂಜಾ ಕೇಸ್ ಅದು ಆಗಿದೆ. ಅದರಲ್ಲಿ ಕೂಡ ಇಬ್ಬರು ಆರೋಪಿ ನಾವು ಹಿಡ್ಕೊಂಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಸೊ ಇದರಲ್ಲಿ ನಾವು ಈಗ ಫೈನಲಿ ನಾವು ಟ್ರ್ಯಾಕ್ ಮಾಡಬೇಕು, ಸೋರ್ಸ್ ಎಲ್ಲಿಂದ ಬರ್ತಾ ಇದೆ. ಇಲ್ಲಿ ಸೆಲೆಸ್ ಇದ್ರೆ ಆದರೆ ಎಲ್ಲಿಂದ ಬರ್ತಾ ಇದೆ, ಯಾರ ಕಡೆಯಿಂದ ತಗೊಂಡಿದ್ರೆ, ಅದು ನಾವು ಈಗ ಪ್ರಯಾಣ ಮಾಡ್ತಾ ಇದ್ವಿ to find out those people.
ಯಾರು ಟಾರ್ಗೆಟ್ ಸರ್ ಇವ್ರಿಗೆ? ಅಂದ್ರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಯಾರು ಸರ್? ಯಾರಿಗೆ ಸೇಲ್ ಮಾಡ್ತಾ ಇದ್ರು, ಯಾರಿಗೆ ಕೊಡ್ತಾ ಇದ್ರು?
ನೋಡಿ, ಅವರು ಸೆಲ್ಲರ್ಸ್ ಇದ್ದಾರೆ. ಅವರು ಟು ಹಾರ್ಮ್ the society ಅದು ಉದ್ದೇಶ ಇದೆ ಅವ್ರದ್ದು. ಮತ್ತೆ ಅವ್ರಿಗೆ ಇದು ಪರ್ಸನಲ್ ಪ್ರಾಫಿಟ್ ಬರುತ್ತೆ, ಯಾಕಂದ್ರೆ ಬಿಸ್ನೆಸ್ ಥರ ಮಾರ್ತಾ ಇದ್ದಾರೆ. ಸೊ ಜಾಸ್ತಿ ಅಂದರೆ ಸ್ಕೂಲ್, ಈ ಕಾಲೇಜ್ ಸ್ಟೂಡೆಂಟ್ ಸ್ವಲ್ಪ ಟಾರ್ಗೆಟ್ ಮಾಡಬಹುದು. ಆದರೆ ಅವ್ರಿಗೆ ಆ ಥರ ಸ್ಪೆಸಿಫಿಕ್ ಯಾರು ಟಾರ್ಗೆಟ್ ಇಲ್ಲ. ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಸೇಲ್ ಮಾಡ್ತಾರೆ. ಇದು ಅವ್ರಿಗೆ ಸೆಲ್ಲರ್ಸ್ಗೆ this is a business, ಇದು ಬಿಸ್ನೆಸ್ ಥರ ಇದೆ.
ಬೆಳೀತಾ ಇರುವಂತ ನಗರಗಳಿಗೆ ಇದು ಶಾಪ ಶಾಪ ಆಗ್ಬಿಟ್ಟಿದೆ ಸರ್. ಅಂದ್ರೆ ಈಗ ಬೆಂಗಳೂರಲ್ಲಿ ಸಾಕಷ್ಟು ಗಾಂಜಾ ಕೇಸ್ಗಳನ್ನು ನೋಡ್ತಾ ಇದ್ವಿ, ಆಮೇಲೆ ಬೆಳಗಾವಿಯಲ್ಲಿ ಈಗ ಹೆರಾಯಿನ್ ಕೇಸ್ ಆಯ್ತು. ಸೊ ಪೊಲೀಸ್ ಇಲಾಖೆಯಿಂದ ಈ ವಿದ್ಯಾರ್ಥಿಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಏನು ಕಾರ್ಯಕ್ರಮ ಅಂದ್ರೆ
ಅವೇರ್ನೆಸ್
ಅದು ವೆರಿ ಗುಡ್, ಇದು ವೆರಿ ಗುಡ್ ಪ್ರಶ್ನೆ ಇದು. ಮತ್ತೆ ಆಲ್ರೆಡಿ ನಮ್ಮಲ್ಲಿ ಕೂಡ ಸಾಕಷ್ಟು ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ವಿ. ಈಗ ಪ್ರತಿ ವಾರದಲ್ಲಿ ಸ್ಟೂಡೆಂಟ್ಸ್ ಸ್ಕೂಲ್ಸ್, ಬೇರೆ ಬೇರೆ ಸ್ಕೂಲ್ಸ್ ಇಂದ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆವಾಗ ಬರೀ ಡ್ರಗ್ಸ್ ಅವೇರ್ನೆಸ್ ಅಲ್ಲ, ಬೇರೆ ಬೇರೆ ನಿಯಮ ಬಗ್ಗೆ, ಬೇರೆ ಬೇರೆ ಕಾನೂನು ಬಗ್ಗೆ ಅವ್ರಿಗೆ ನಾವು ಮಾಹಿತಿ ಕೊಡ್ತಾ ಇದ್ವಿ. ಮತ್ತೆ ಸ್ಪಷ್ಟ ಆಗಿ ಕೂಡ ನಿಮ್ ಹೇಳ್ದಂಗ ಅದು ಸ್ಕೂಲ್ಸ್, ಕಾಲೇಜಸ್ ಈಗ ವಿಸಿಟ್ ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ನಮಗೆ DG sir ಕಡೆಯಿಂದ ಕೂಡ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಬಹಳ ಕ್ಲಿಯರ್ ಆಗಿ, ನೀವು ಎಲ್ಲರೂ ಸ್ಕೂಲ್ಸ್ ಕಾಲೇಜಸ್ಗೆ ಹೋಗಬೇಕು, ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನೀವು ಮಾಡಬೇಕು ಅಂತ ಅದು ಇನ್ಸ್ಟ್ರಕ್ಷನ್ಸ್ ನಮಗೆ ಬಂದಿದೆ. ಮತ್ತೆ ನಾವು ಕೂಡ ಹಾಗೆ ಮಾಡ್ತಾ ಇದ್ವಿ.
ಆಮೇಲೆ ಮಕ್ಕಳಿಗೂ ಪೋಷಕರು ತಿಳುವಳಿಕೆ ಇರಬೇಕು. ಮಕ್ಕಳಿಗೂ ಪೋಷಕರು ತಿಳುವಳಿಕೆ ಇರಬೇಕು.
ಹೌದು ಹೌದು.
ಇಂಥವೆಲ್ಲ ದೂರ ಇರ್ರಿ.
ಹೌದು ಹೌದು.
ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡೋಕ್ಕಾಗಲ್ಲ.
ಹೌದು, ಅದು ಆ ವಿಷಯ ಬಗ್ಗೆ ಕೂಡ ಮೊನ್ನೆ ಆ ಮೀಟಿಂಗ್ದಲ್ಲಿ, ಮೊನ್ನೆ DC ಆಫೀಸಲ್ಲಿ ಡ್ರಗ್ಸ್ ರಿಲೇಟೆಡ್ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ವಿ. ಸೊ ಇದರಲ್ಲಿ ನಾವು ಎಲ್ಲ ಜೊತೆಗೆ ಡಿಸ್ಕಸ್ ಮಾಡಿದ್ವಿ, ಮತ್ತೆ ಅದರಲ್ಲಿ ಕೂಡ ಒಂದು ತೀರ್ಮಾನ ತಗೊಂಡಿದ್ವಿ. ಆ ಜೊತೆಗೆ ನಾವು ಹೋಗಬೇಕು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಜೊತೆಗೆ ಮತ್ತೆ ಇದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಜೊತೆಗೆ ಸ್ಕೂಲ್ಸ್ ಕಾಲೇಜಸ್ಗೆ ಹೋಗೋಣ ಅಂತ ತೀರ್ಮಾನ ತಗೊಂಡಿದ್ವಿ.
ಈ ಮೆಡಿಕಲ್ ವಿದ್ಯಾರ್ಥಿಗಳು ಹೆಚ್ಚು ಡ್ರಗ್ಸ್ ಅನ್ನ ತಗೋತಾರೆ ಅಂತ ಹೇಳಿ ಒಂದು ಆರೋಪ ಇದೆ.
ಒಂದು ಮಾನಿಟರಿಂಗ್ ಕಮಿಟಿ ಈಗ ನಮ್ಮ DC ನೇತೃತ್ವದಲ್ಲಿ ಫಾರ್ಮ್ ಆಗಿದೆ. ಸೊ ಈಗ ಅದು ಕೂಡ ಮಾನಿಟರ್ ಮಾಡ್ತಾ ಇದ್ವಿ. ಅದು ಒಂದು ರೀತಿ ಇದೆ. ಇನ್ನೊಂದು ರೀತಿ ಅದು ನಮ್ಮ ಕಡೆಯಿಂದ, ಪೊಲೀಸ್ ಕಡೆಯಿಂದ ಅದು ನಾವು ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. We will book more cases. ನಮಗೆ ಯಾವಾಗ ಮಾಹಿತಿ ಸಿಗಿದ್ರೆ ಅದು ನಾವು ರೇಡ್ ಮಾಡಿ ಕೇಸ್ ಮಾಡ್ತೀವಿ.
ಇಲ್ಲಿವರೆಗೂ ಒಟ್ಟು ಎಷ್ಟು ಪ್ರಕರಣಗಳನ್ನ ಬಂಧಿಸಿದ್ರಿ, ಎಷ್ಟು ಆರೋಪಿಗಳನ್ನ?
ಈ ವರ್ಷ ನಾವು ಟೋಟಲ್ ಜುಲೈವರೆಗೆ we have seize around ಇದು 110 kgs ಗಾಂಜಾ ಮತ್ತು 700 ಗ್ರಾಮ್ ಇದು ಬೇರೆ ಬೇರೆ ಡ್ರಗ್ಸ್, ಸಿಂಥೆಟಿಕ್ ಡ್ರಗ್ಸ್ ಅದು ಸೀಸ್ ಮಾಡಿದ್ವಿ.
ಅಲ್ಲಿ ಆರೋಪಿಗಳು ಎಲ್ಲಿಂದ ತರ್ತೀವಿ ಬಾಯಿ ಬಿಡ್ತಾರೆ ಅವರೇ.
ಇಲ್ಲ, ಏನಿದೆ ಗೊತ್ತಾ, ಇಲ್ಲಿ ಸಿಟಿದಲ್ಲಿ ಯಾರು ಆರೋಪಿ ಇದ್ದರೆ ಅವರು ಕೂಡ ಅಂದರೆ ಈ ಲಿಂಕ್ದಲ್ಲಿ ಇದು ಎಲ್ಲ ಇದು ಡ್ರಗ್ ಬಿಸ್ನೆಸ್ದಲ್ಲಿ ಲಿಂಕ್ ಇದೆ, 1 2 3 ಚೈನ್ ಸಿಸ್ಟಮ್ ಟೈಪ್ ಇದೆ.
ಚೈನ್ ಸಿಸ್ಟಮ್ ಟೈಪ್ ಇರುತ್ತೆ.
ಇದರಲ್ಲಿ ಯಾರು ಇದ್ದರೆ ಅವರು ಸ್ವಲ್ಪ ಈ ಕೆಳಗಡೆ ಇದ್ದಾರೆ. ಸೊ ಅವ್ರಿಗೆ ಎಷ್ಟು ಮಾಹಿತಿ ಇದೆ, they have only ಬರೀ ಅಷ್ಟೇ ಮಾಹಿತಿ ಇದೆ. ಸೊ ನಾವು ಸ್ವಲ್ಪ ಡೀಪ್ ನಾವು ಹೋಗಬೇಕು. ಈ ಮೊನ್ನೆ ತಿಲಕವಾಡಿದಲ್ಲಿ ಕೇಸ್ ರೇಸೆಟ್ ಏನಾಗಿದೆ ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಕೇಸ್ ಇದೆ, ಅದರಲ್ಲಿ ನಾವು ಡೀಪ್ ಹೋಗ್ತೀವಿ.
ಸರಿ, ಕರ್ಲೆ ಆರೋಪಿಗಳೇನು?
Thank you. ಸದ್ಯಕ್ಕೆ ನಮಗೆ ಅಂದರೆ ಬಹುಶಃ ನಿಮಗೆ ಕೂಡ ಸೇಮ್ ಮಾಹಿತಿ ಇದೆ, ಅವ್ರಿಗೆ ಸ್ವಲ್ಪ ಸಂಶಯ ಇದೆ, ಆದರೆ ಸಾಕ್ಷಿ ಯಾವುದು ಡೈರೆಕ್ಟ್ ಸಿಗ್ಲಿಲ್ಲ.